ದಿನನಿತ್ಯ ಇದು ನಮ್ಮ ಕಣ್ಣೀರಿಗೆ ಬಂದಿರತಕ್ಕಂಥ ವಿಚಾರ ಇದು. ನಿನ್ನೆ ಆಗಿರ್ತಕ್ಕಂಥ ಘೋರ ಏನು ಕೆಚ್ಚಲು ಕುಯ್ಯುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಸಿದ್ದಾರೆ, ಅದು ಕಣ್ಣೀರಿಗೆ ಕಾಣ್ತಾ ಇರುತ್ತೆ. ಪ್ರತಿನಿತ್ಯ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರದಲ್ಲಿ, ಇವತ್ತು ನಮ್ಮ ಕನ್ನೇಗೌಡನ ಕೊಪ್ಪಳಂಥ ಗ್ರಾಮದಲ್ಲಿ ಇವತ್ತು ರಾತ್ರಿ ರಾತ್ರಿ ಹಸುಗಳ್ನ ಕತ್ಕೊ ಹೋಗ್ತಾರೆ. ಅದ್ರ ಮಾರಣೆಗೆ ಅದನ್ನ ಕಟು ಮಾಡುವಂಥ ಕೆಲಸವನ್ನೂ ಮಾಡ್ತಾಯಿದ್ದಾರೆ. ಆದರೆ ಪೊಲೀಸ್ ಇಲಾಖೆ ಏನು ಕ್ರಮ ತಗೋತಾ ಇದ್ದಾರೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆ ಒಂದು ರೀತಿ ಇಡೀ ರಾಜ್ಯದಲ್ಲೇ ಕಣ್ಣು ಮುಚ್ಚಿ ಕೂತ್ಬಿಟ್ಟಿದೆ. ಅದು ಸಹ ಗಮನಿಸ್ಬೇಕು. ಎಲ್ಲೆಲ್ಲಿ ಹಸುಗಳ್ನ ರಸ್ತೆಯಲ್ಲಿ ಸಿಗ್ತವೆ ಅದನ್ನು ಆಟೋಗಳಲ್ಲಿ, ಮೆಟ್ರೋಗಳಲ್ಲಿ ಎತ್ಕೊ ಹೋಗುವಂಥ ಏ ಕೃತ್ಯವನ್ನು ಮಾಡ್ತಾಯಿದ್ದಾರೆ. ಅದು ಖಂಡಿಸ್ತೀವಿ. ದಯಮಾಡಿ ಇದ್ರ ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯೂ ಸಹ ಸೂಕ್ತ ಕ್ರಮಗಳನ್ನ ತಗೋಬೇಕು. ಅಂಥವ್ರ ವಿರುದ್ಧ ಸೂಕ್ತ ಕ್ರಮಗಳನ್ನ ತಗೋಬೇಕು, ಹಾಕಬೇಕು.
ಪೊಲೀಸ್ ಬೀಟ್ ಆಗ್ತಾ ಇಲ್ಲ ಸರ್.
ಪೊಲೀಸ್ ಬೀಟ್ ಹಾಕಬೇಕು. ಅವರು ಅವ್ರು ಬೀಟ್ ಮಾಡ್ತಾ ಇರೋದು ಬರೀ ವೆಹಿಕಲ್ಗಳು ಚೆಕಪ್ ಮಾಡೋಕ್ಕಷ್ಟೇ. ಯಾವುದೇ ಸರ್ಕಲಲ್ಲಾದರೂ ನಿಲ್ಕ ನಿಂತ್ಕೊಳ್ಳೋ ಯೋಗ್ಯತೆಗಳನ್ನ ಉಳಿಸ್ಕೊಂಡಿಲ್ಲ ಅವರು. ನಮ್ಮ ಸಾರ್ವಜನಿಕರಿಗೆ ಸ ಸಂಚಾರ ಸುಗಮವಾಗಿ ಹೋಗೋಕ್ಕೆ ಸರ್ಕಲ್ಗಳಲ್ಲಿ ಪೊಲೀಸ್ ಇರ್ತಿದ್ರು. ಯಾರಾದರೂ ಒಂದು ಸರ್ಕಲ್ ಪೊಲೀಸ್ ನಿಂತಿರೋ ನೋಡಿದ್ದೀರಾ ನೀವು? ಅದ್ರ ಬದಲಾಗಿ ಬರೀ ವೆಹಿಕಲ್ ಚೆಕ್ ಮಾಡೋದು, ಬರೀ ಸರ್ಕಾರಕ್ಕೆ ಹಣ ವಸೂಲು ಮಾಡೋದು, ಇಷ್ಟು ಬಿಟ್ಟರೆ ಪೊಲೀಸ್ ಇಲಾಖೆ ಇನ್ನೇನು ಮಾಡ್ತಾಯಿಲ್ಲ. ದಯಮಾಡಿ ಇದ್ರ ಬಗ್ಗೆಯೂ ಸಹ ಕ್ರಮ ವಹಿಸ್ಬೇಕಂತ ಒತ್ತಾಯ ಮಾಡ್ತೀವಿ.
ಹ್ಞೂ, ಒಳ್ಳೆ.
ಸರ್ಕಾರಕ್ಕೆ ಹಣ ವಸೂಲಿ ಮಾಡ್ತಾರ, ಬೇರೆ ಮಾಡ್ಕ ಅವ್ರಿಗೆ ಮಾಡ್ತಾರೆ.
ಹೌದು, ಅದೇ ಥರ ಮಾಡ್ತಾ ಇರೋದು. ಸರ್ಕಾರ ನಡೆಸೋಕ್ಕೋಸ್ಕರ ಹಣ ವಸೂಲು ಮಾಡ್ತಾ ಇರೋದು. ಅದಕ್ಕೆ ಫೈನ್ ಹಾಕ್ತಾ ಇರೋದು ಇನ್ನೇನಕ್ಕೆ? ಇನ್ನೆಲ್ಲಿ ಹೋಗುತ್ತೆ ಫೈನ್ ಆಗೋದು?
ಫೈನ್ ಇನ್ನೆಲ್ಲಿಗೆ ಹೋಗುತ್ತೆ ಸರ್? ಅಲ್ಲಿಗೆ ತಾನೆ.
ಹಾಂ, ಅವ್ರು ಜೋಬು ತುಂಬಿಸ್ತಾ ಇದ್ದಾರೆ, ಸರ್ಕಾರಕ್ಕೆ ಅದ್ರ ಕಾಲು ಭಾಗ ಕೊಡ್ತಾರೆ, ಮುಕ್ಕಾಲು ಭಾಗ ಅವರಿಗೆ ಪೊಲೀಸ್ ಇಲಾಖೆಗೆ.
ಅವ್ರ ಜೇಬು ಎಷ್ಟು ಹಸು ಕಳ್ತನ ಆಗವೆ ಸರ್ ಕಣ್ಣೆಗೌಡನ ಕೊಪ್ಪಳ ಇತ್ತೀಚೆಗೆ.
ನಮ್ಮ ಮನೆ ಮುಂದೆನೇ ಒಂದು ಹಸು ಒಂದು ಒಂದು ಒಂದೂವರೆ ತಿಂಗಳಲ್ಲಿ ಪೊಲೀಸವ್ರು ಪೊಲೀಸವ್ರಿಗೆ ಗೊತ್ತಿದೆ ಎಲ್ಲಿ ಕಳ್ತನ ಮಾಡೋದು, ಯಾವ ಹಸು ಯಾರು ಕದ್ದಿರ್ತಾರೆ ಅಂತ. ಅದನ್ನು ಹೋಗಿ ಟ್ರೇಸ್ ಔಟ್ ಮಾಡಿದ್ದಾರೆ ಅವರು. ಅದ್ರ ಮಾರಣಕ್ಕೆ ಹಸು ಇಲ್ಲ. ಅದು ಹಸು ಎತ್ಕೋಬೇಕಾದ್ರೆ C C K C C T ವಿಲಿ ರೆಕಾರ್ಡ್ ಆಗಿದೆ. ಈ ಥರ ಎಷ್ಟು ಕಂಪ್ಲೇಂಟ್ ಬರ್ತಿದೆ. ದಯಮಾಡಿ ಎಲ್ಲ ಇದನ್ನೇ ದಯಮಾಡಿ ನೀವು ಗೋರಕ್ಷಣೆ ಬಗ್ಗೆ ದಯಮಾಡಿ ನೀವು ಸಹ ಒಂದು ಒಂದು ಕೃತ ಇದು ಅನುಕಂಪ ಅಂತಿದ್ದರೆ ಯಾವ ಸ್ಟೇಷನ್ ಎಷ್ಟೆಷ್ಟು ಕಂಪ್ಲೇಂಟ್ ಆಗಿದೆ ಅಂತ ದಯವಿಟ್ಟು ಅದು ವೆರಿಫೈ ಮಾಡಿ. ಅದ್ರ ಬಗ್ಗೆ ಗಮನಕ್ಕೆ ಬರ್ತಾಯಿಲ್ಲ. ಇವತ್ತು ಒಂದು ಮೂರು ಹಸು ಕೆಸಲು ಕೂದಕ್ಕೆ ದೊಡ್ಡ ಸುದ್ದಿ ಆಗಿದೆ. ಅದು ದಿನ ಕಟ್ಟು ಮಾಡ್ತಾ ಇದ್ದಾರೆ ಗೋವುಗಳನ್ನ. ದಯಮಾಡಿ ಇದ್ರ ಬಗ್ಗೆ ಸಹ ಪೊಲೀಸ್ ಇಲಾಖೆ ಗಮನ ಹರಿಸ್ಬೇಕಂತಕ್ಕಂಥ ಒತ್ತಾಯನ ನಾನು ಈ ಸಂದರ್ಭ ಮಾಡ್ತೇನೆ.
Thank you, ಧನ್ಯವಾದ.